ಸರ್, ಇ ಡಿನಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧ ಎಫ್ ಐ ಆರ್ ಆಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ, ಕನ್ಫರ್ಮ್ ಸರ್ ಅದು?
ಖಂಡಿತವಾಗ್ಲೂ ಆಗಿದೆ sir, E C I R ಆಗಿದೆ. So E S I number ಇಪ್ಪತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತಲೇ ಒಂದು ದಾಖಲು ಮಾಡಿಕೊಂಡು ಅದರ ಹಿನ್ನೆಲೆಯಲ್ಲಿ ನನಗೆ the ಸಮನ್ಸನ್ನು ಜಾರಿ ಮಾಡಿದರು. ನಾನು ಗ ಇ ಡಿಗೆ ಜ ಕಚೇರಿಗೆ ಹೋಗಿ ಸೊ ಸಂಬಂಧಪಟ್ಟ ಮಾಹಿತಿ ದಾಖಲಾತಿಗಳನ್ನ ಕೊಟ್ಟು ಬಂದಿದ್ದೀನಿ.
ಅದಕ್ಕೆ ಸಂಬಂಧಪಟ್ಟಂಥ ಇದು ಎಫ್ ಐ ಆರ್ ಆ ಥರದ್ದು ಏನು ಕಾಪಿ ಕೊಡಲಿ
ಇಲ್ಲ ಸರ್, ಅವರ ನಿಯಮ ಪ್ರಕಾರ ಅದು ಇ ಸಿ I R ಏನು ದಾಖಲು ಮಾಡಿದ್ರೆ ಸೊ ಅದನ್ನು ಪ್ರತಿನ ಯಾರಿಗೂ ಕೊಡಲ್ಲ ಅಂತ, ದೂರದಾರಿಗೂ ಕೂಡ ಕೊಡಲ್ಲ ಅಂತ ಹೇಳಿದ್ರು ಸರ್. ಅದು ಅವ್ರ ನಿಯಮ ಆಗಿದೆ
ಸರ್. ಒಂದು ಹದಿನಾರು ಪುಟಗಳ ಸುದೀರ್ಘವಾದಂಥ ಒಂದು ದೂರನ್ನು ಕೊಟ್ಟಿದ್ದಾರೆ, ಏನಿದೆ ಸರ್ ಅದು?
ಸರ್. ಅದೇ ಸರ್, ಈ ಏನು ಅಧಿಕಾರಸ್ಥರು ಹೇಗೆ ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಸೊ ಕೋಟ್ಯಾಂತರ ರೂಪಾಯಿ ಹಣನ ನಿವೇಶನ ರೂಪದಲ್ಲಿ ಅಕ್ರಮವಾಗಿ ಮಾಡಿದ್ದಾರೆ ಅನ್ನೋದನ್ನ ಸೊ ಎಲ್ಲ ದಾಖಲೆಗಳ ಸಮೇತ ನಾನು ವಿವರ ಕೊಟ್ಟಿದ್ದೀನಿ. ಸೊ ಅದು ಅವ್ರ ವ್ಯಾಪ್ತಿ ಬರುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವ್ರು ದೂಕ್ಲು ದೂರು ದಾಖಲು ಮಾಡ್ಕೊಂಡು ನನಗೆ ಸಮನ್ಸ್ ಜಾರಿ ಮಾಡಿ ವಿಚಾರಣೆ ಕರೆದಿದ್ದಾರೆ.
ಅಂದರೆ ಇಡೀ ತನಿಖೆ ಯಾವ ಹಂತದಲ್ಲಿದೆ ಸರ್ ಈಗ?
ಸರ್ ಗೊತ್ತಿಲ್ಲ ಸರ್, ನಂದು ಹೇಳಿಕೆಗಳೆಲ್ಲ ಮಾಡ್ಕೊಂಡಿದ್ರೆ ಮತ್ತು ಈಗ ಅವರು ಅದಕ್ಕೆ ಪೂರಕವಾದ ದಾಖಲಾತಿಗಳು ಎಲ್ಲೆಲ್ಲಿ ಸಿಗುತ್ತೆ ಅದರ ಬಗ್ಗೆ ಎಲ್ಲ ಕೂಡ ಮಾಹಿತಿ ಪಡ್ಕೊಂಡಿದ್ದಾರೆ. ಸೊ ಅದೆಲ್ಲ ದಾಖಲಾತಿ ಪಡೆದ ನಂತರ ಕಾನೂನು ಕ್ರಮ ತಗೊಳ್ತಾರೆ ಅನಿಸುತ್ತೆ
ಅಂದರೆ ಈ ಒಂದು ಪ್ರಕರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅನ್ನೋದಕ್ಕೆ ಏನು ದಾಖಲೆಗಳು
ಸರ್. ನಿವೇಶನಗಳ ವರ್ಗಾವಣೆ ಏನು ದಾಖಲಾತಿಗಳೇ ಅದೇ ಒಂದು ಕೋಟ್ಯಾಂತರ ರೂಪಾಯಿ ಹಣನ ಸೊ ನಿವೇಶನ ರೂಪದಲ್ಲಿ ಅಕ್ರಮ ಮಾಡಿದ್ರ. ಈಗ ಸಕ್ರಮ ಹಣದ ವ್ಯವಹಾರ ಆಗಿದ್ದರೆ ಅವರು ಬ್ಯಾಂಕ್ ಮುಖಾಂತರ ವ್ಯವಹಾರ ಮಾಡ್ತಿದ್ರು. ಈಗ ಉದಾಹರಣೆಗೆ ಹೇಳ್ಬೇಕು, ಸೆಟ್ಲ್ಮೆಂಟ್ ಡೀಡ್ ಅಂತ ಮಾಡ್ಕೊಂಡಿದ್ದಾರೆ. ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ನಿವೇಶನವನ್ನು ಯಾವ ಆಧಾರ ಸೆಟ್ಲ್ಮೆಂಟ್ ಡೀಡ್ ಅಂತ ಮಾಡ್ಕೊಂಡಿದ್ದಾರೆ? ಏನು ಮಂಜುನಾಥ್ ಬರ್ಕೊಟ್ಟಿದ್ದಾರೆ, ಮಂಜುನಾಥನ ಬರ್ಕೊಟ್ಟಿದ್ದಾರೆ, ಅವ್ರಿಗೂ ನವೀನ್ ಬೋಸ್ಗೂ ಏನು ಸಂಬಂಧ? ಅವರು ಇಬ್ಬರ ಮಧ್ಯೆ ಯಾವ ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳಿತ್ತು? ಮತ್ತು ಈಗ ಮರಿಗೌಡರ ಸಹೋದರ ಶಿವಣ್ಣವ್ರಿಗೆ ಒಂದು ಅದೇ ಮಂಜುನಾಥ್ ಸೆಟ್ಲ್ಮೆಂಟ್ ಡೀಡ್ ಅಂತ ಬರ್ಕೊಟ್ಟಿದ್ದಾರೆ, ಅವ್ರಿಗೇನು ವ್ಯವಹಾರ ಇತ್ತು? ಸೆಟ್ಲ್ಮೆಂಟ್ ಡೀಡ್ ಬರ್ಕೊಡೋದಕ್ಕೆ ಏನಾದ್ರು ಒಂದು ಕಾರಣ ಇರಬೇಕಲ್ಲ, ಆ ಕಾರಣದ ಬಗ್ಗೆ ಎಲ್ಲೂ ಕೂಡ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇಲ್ಲ, ಮತ್ತೊಂದಿಲ್ಲ. ಸೊ ಅದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಅಕ್ರಮ. ಈಗ ಅಕ್ರಮ ಅಂದರೆ ಏನಂದರೆ ಯಾರಿಗೂ ಗೊತ್ತಿಲ್ಲದೆ ನಡೆಯುತ್ತೆ ವ್ಯವಹಾರ. ಹಾಗಾಗಿ ನಿವೇಶನನ ಹಸ್ತಾಂತರ ಮಾ ವರ್ಗಾವಣೆ ಮಾಡೋದ್ರ ಮೂಲಕ ಅಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳು ನಡೆದಿದೆ. ಸೊ ಹಾಗಾಗಿ ಅದು ಇ ಡಿಗೆ ಸ್ಪಷ್ಟವಾಗಿ ಬರುತ್ತೆ, ಅವರು ಕ್ರಮ ತೆಗೊಳ್ಳೋದು ಖಂಡಿತ.
ಅಂದರೆ ಪರ್ಟಿಕ್ಯುಲರ್ ಆಗಿ ಸಿದ್ದರಾಮಯ್ಯನವ್ರ ವಿರುದ್ಧ, ಅಂದರೆ ಅವರ ಪತ್ನಿ ಸೈಟ್ ಖರೀದಿ ಮಾಡಿದ್ರಲ್ಲ, ಹದಿನಾಲ್ಕು ನಿವೇಶನ ತಗೊಂಡಿದ್ರಲ್ಲ, ಆ ವಿಚಾರಕ್ಕೆ ಮಾತ್ರ ನಿಮ್ಮದು ಇದೆಲ್ಲ ಒಟ್ಟಾರೆ ಸುದೀರ್ಘವಾಗಿದೆಯಾ?
ಸರ್ ಖಂಡಿತವಾಗ್ಲೂ ನಾನು ಮೊದಲಿಂದ ಹೇಳ್ತಿದ್ದೀನಿ, ನಾನು ಬರೀ ಸಿದ್ದರಾಮಯ್ಯ ಅಥವಾ ಅವ್ರ ಕುಟುಂಬದ ವಿರುದ್ಧ ಅಷ್ಟೇ ಹೋರಾಟ ಮಾಡ್ತಿಲ್ಲ. ಅವರ ಪ್ರಕರಣ ಉದಾಹರಣೆ ಇಟ್ಕೊಂಡು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನು ಐದು ಸಾವಿರ ಕೋಟಿಗಿಂತ ಹೆಚ್ಚಿನ ಅಕ್ರಮ ಹಣದ ವ್ಯವಹಾರ ನಡೆದಿದೆ ಅಂತೇಳಿ ಮಾಹಿತಿ ಇದೆ, ಅದು ಸಮಗ್ರ ತನಿಖೆ ನಡೆಸಬೇಕು ಅಂತೇಳಿ ನಾನು ಬೆಂಗಳೂರು ಜನಪ್ರತಿನಿಧಿಗಳ ವಿಷಯ ನ್ಯಾಯಾಲಯದಲ್ಲಿ ಖಾಸಗಿ ದೂರನ್ನು ಸಲ್ಲಿಸಿರೋವಂಥದ್ದು ಮತ್ತು ನ್ಯಾಯಾಲಯ ತನಿಖೆ ಮಾ ಅಲ್ಲ ಲೋಕಾಯುಕ್ತ ತನಿಖೆ ಮಾಡೋಂಥದ್ದು. ಸೊ ಅದೇ ರೀತಿ ಬ ಜಾರಿ ನಿರ್ದೇಶನದಲ್ಲೂ ಕೂಡ ಅದನ್ನು ಉದಾಹರಣೆಗೆ ಇಟ್ಕೊಂಡೆ ಸೊ ಎಲ್ಲದರ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊಂಡಿದ್ದೀನಿ.
ಸರ್, ಈಗ ಹದಿನಾಲ್ಕು ನಿವೇಶನಗಳನ್ನ ವಾಪಸ್ ಕೊಟ್ಟಿರೋದ್ರಿಂದ ಅದು ತನಿಖೆ ಮೇಲೆ ಏನೋ ಪ್ರಭಾವ ಬೀರುತ್ತಾ? ಇಡೀ ತನಿಖೆ ಅಥವಾ ಬೇರೆ ಬೇರೆ ತನಿಖೆಗಳಾಗ್ತಾ ಇದೆ ಲೋಕಾಯುಕ್ತದ್ದು, ತನಿಖೆ ಮೇಲೆ ಪ್ರಭಾವ ಬೀರುತ್ತಾ?
ಖಂಡಿತ ಸರ್, ಆ ಒಂದು ಪ್ರಕ್ರಿಯೆಗೂ ತನಿಖೆ ಪ್ರಕ್ರಿಯೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಸೊ ನಮ್ಮ ಆರೋಪಕ್ಕೆ ಅದು ಪೂರಕ ಒಂದು ಒಂದು ಸಾಕ್ಷ್ಯಾಧಾರ ಆಗುತ್ತೆ ಹೊರತು ಸೊ ತನಿಖೆ ಯಾವುದೇ ಅಡ್ಡಿಪಡಿಸೋಂಥ ಒಂದು ಅಲ್ಲಿ ಕೆಲಸ ಆಗಿಲ್ಲ. ಸೊ ಕಾನೂನು ಪ್ರಕಾರನೇ ಮೂಡಾಧಿಕಾರಿಗಳು ವಾಪಸ್ ಪಡ್ಕೊಂಡಿದ್ದಾರೆ. ಸೊ ಅವ್ರ ಆರೋಪಿಗಳು ತಮ್ಮ ತಪ್ಪನ್ನು ಒಪ್ಕೊಂಡು ಸ್ವತಃ ನೀವೇ ಮೂಡಕ್ಕೆ ಸಂಬಂಧಪಟ್ಟ ನಿವೇಶನಗಳನ್ನ ಸೊ ಮೂಡಾಗೆ ಹಸ್ತಾಂತರ ಮಾಡಿದ್ದಾರೆ. ಸೊ ಹಾಗಾಗಿ ಏನು ನಾವು ಆರೋಪ ಮಾಡಿದ್ವಿ, ಮೂಡ ಸಂಬಂಧಪಟ್ಟ ಆಸ್ತಿನ ಇವರು ಅಕ್ರಮ ಪಡ್ಕೊಂಡಿರೋ ಅಂತೇಳಿ, ಅವರೇ ಆರೋಪಿನ ಸ್ವತಃ ಒಪ್ಕೊಂಡು ವಾಪಸ್ ಕೊಟ್ಟ ಮೇಲೆ ಸೊ ತಗೋ ಅದನ್ನು ವಾಪಸ್ ತಗೊಳ್ಳೋವಂಥದ್ದು ಮೂಡಾಧಿಕಾರಿ ಕರ್ತವ್ಯ ಆಗಿರ್ತದೆ.